ಇವತ್ತು ಪ್ರಧಾನ ಮಂತ್ರಿ ನರೇಂದ್ರ ಮೋದಿ ಅವರ ಜನ್ಮದಿನ ಜನ್ಮದಿನದ ಶುಭಾಶಯಗಳನ್ನು ಸಲ್ಲಿಸ್ತಾ ಅವರಿಗೆ ನೂರು ವರ್ಷಗಳಿಗೂ ಹೆಚ್ಚು ಕಾಲ ಆಯುಷ್ವಂತರಾಗಿ ಆರೋಗ್ಯವಂತರಾಗಿ ಬದುಕುವಂತ ಆಶೀರ್ವಾದ ಬರುವಂತ ನೀಡ್ಲಿ ಅಂತ ಹೇಳಿ ಪ್ರಾರ್ಥಿಸ್ತಾ ಇದ್ದಾರೆ ಮೋದಿಯವ್ರ ಪ್ರಧಾನಮಂತ್ರಿ ಆದ್ಮೇಲೆ ಭಾರತಕ್ಕೆ ಒಂದು ಬಲ ಬಂದಿದೆ ಭಾರತದ ಬಡವರಿಗೆ ಒಂದು ಶಕ್ತಿ ಬಂದಿದೆ ಬಡವರಿಗೆ ಶಕ್ತಿ ಕೊಡುವಂತ ಯೋಜನೆಯನ್ನು ರೂಪಿಸಿದ್ದೇವೆ ಭಾರತಕ್ಕೆ ಶಕ್ತಿ ಕೊಡುವಂತ ಯೋಜನೆಯನ್ನ ಮುಗಿಸಿದ್ವಿ ಅದ ಜಗತ್ತಿನಾದ್ಯಂತ ಭಾರತಕ್ಕೆ ಒಂದು ವಿಶೇಷ ಗೌರವ ಪ್ರಾಪ್ತಿಯಾಗಿದೆ ಅಂತ ನಾಯಕತ್ವ ಸದಾಕಾಲ ಭಾರತಕ್ಕೆ ಸಿಗಲಿ ದೇಶ ಮೊದಲ ತತ್ವದೊಂದಿಗೆ ಕೆಲಸ ಮಾಡ್ತಕ್ಕಂಥ ಬಡವರಿಗಾಗಿ ಕೆಲಸ ಮಾಡ್ತಕ್ಕಂಥ ನಾಯಕತ್ವ ಮತ್ತೆ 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 ಭಾರತಕ್ಕೆ ದೊರಕಲಿ ಅಂತ ಹೇಳಿ ನಾನು ಪ್ರಾರ್ಥಿಸ್ತೇನೆ ನಿನ್ನೆ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಲವತ್ತು ವರ್ಷದ ಸಾರ್ವಜನಿಕ ಜೀವನದ ಒಂದೇ ಒಂದು ಕಳಂಕ ಇಲ್ಲ ಅಂತ ಅವ್ರು ಹೇಳಿದ್ದಾರೆ ನಾನು ಮುಖ್ಯಮಂತ್ರಿಗಳಿಗೆ ಕೇಳಕ್ ಬಯಸ್ತೇನೆ ಅರ್ಕಾವತಿ ಹಗರಣ ಕಳಂಕ ಅಲ್ವಾ ಅರ್ಕಾವತಿಯಲ್ಲಿ ಎಂಟುನೂರ ಎಂಬತ್ತು ಎಕರೆ ಲ್ಯಾಂಡ್ ಅನ್ನ ನೀಡು ಹೆಸರಿನಲ್ಲಿ ಡಿನೋಟಿಫಿಕೇಶನ್ ಮಾಡಿ ಎಂಟು ಸಾವಿರ ಕೋಟಿ ರೂಪಾಯಿಗಳಿಗೂ ಹೆಚ್ಚು ನಷ್ಟ ಮಾಡಿರೋದ್ರ ಬಗ್ಗೆ ಬೆಟ್ಟಬಣ್ಣ ಆಯೋಗ ತನ್ನ ವರದಿಯಲ್ಲಿ ಕೊಟ್ಟಿದೆ ಅದು ಕಳಂಕ ಆಗೋದಿಲ್ವಾ ತಮ್ಮ ಆಡಳಿತಕ್ಕೆ ಕೂಡ ಸ್ಕ್ಯಾಮ್ ಒಂದೊಂದೇ ದಿನ ಬೆಳಗಾದ್ರೆ ಮೂಡಾದಲ್ಲಿ ನಡೀತಿರ್ತಕ್ಕಂಥ ಹಗರಣಗಳು ಮೂಡಾದಲ್ಲಿ ನಡೆದಿರುವಂತ ಮೋಸ ಮೂಡಾದಲ್ಲಿ ನಡೆದಿರ್ತಕ್ಕಂಥ ಭ್ರಷ್ಟಾಚಾರ ಬಯಲಿಗೆ ಕೊಡ್ತಾ ಇದ್ದಾರೆ ಅದು ತಮ್ಮ ಆಡಳಿತದ ಕಳಂಕ ಅಂತ ಅನ್ಸೋದಿಲ್ವಾ ಮಾರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನೀವೇ ಒಪ್ಕೊಂಡ್ರಿ ಎಂಬತ್ತೊಂಬತ್ತು ಕೋಟಿ ರೂಪಾಯಿ ಆಗಿದೆ ಅಂತ ಹೇಳಿ ನಿಮ್ಮ ಆಡಳಿತದ ಕಳಂಕ ಅಂತ ಅನ್ಸೋದಿಲ್ವಾ ನಿಮ್ಗೆ ಇವೆಲ್ಲ ಕಳಂಕದ ಕಳಂಕ ಅಲ್ಲದೆ ಇದ್ರೆ ಯಾವ್ದು ಕಳಂಕ ಬೆಂಗಳೂರಿನಲ್ಲಿ ಒಂದು ಲ್ಯಾಂಡ್ ಕನ್ವರ್ಷನ್ ಮಾಡೋದಕ್ಕೆ ಇಪ್ಪತ್ತೈದು ಲಕ್ಷ ಕೊಡಬೇಕು ಹಾಗೇನೇ ಭೂ ಪರಿವರ್ತನೆಗೆ ಇಪ್ಪತ್ತೈದು ಲಕ್ಷ ಕೊಡೋದಾದ್ರೆ ಪ್ಲಾನ್ ಸ್ಯಾಂಕ್ಷನ್ ಗೆ ಸ್ಕ್ವೇರ್ ಫೀಟ್ ಗೆ ನೂರು ರೂಪಾಯಿ ಕೊಡಬೇಕು ಅಂದ್ರೆ ವರ್ಷ ಒಂದು ತಿಂಗಳಿಗೆ ಎಂಟುನೂರಿಂದ ಸಾವಿರ ಕೋಟಿ ರೂಪಾಯಿ ಲಂಚದ ರೂಪದಲ್ಲಿ ಸಂಗ್ರಹ ಆಗ್ತಾ ಇದೆ ಇದು ಕಳಂಕದ ಇದು ಕಳಂಕ ಆಗ್ತಾ ಇದ್ರೆ ಇನ್ಯಾವ್ದು ಕಳಂಕ ಇದೆಲ್ಲ ನಿಮ್ಮ ಆಡಳಿತದ ಕಳಂಕದ ಕಳಂಕ ಕಳಂಕ ಅಲ್ವೇ ನಿಮ್ಮ ಆಡಳಿತಕ್ಕೆ ಮತ್ತೆ ನೀವು ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ ಮೇಲೆ ನಂಬಿಕೆ ಇಟ್ಟಿದ್ರೆ ನೀವು ನಿಜವಾಗ್ಲು ವಿರೋಧ ಪಕ್ಷದವರ ಪ್ರಶ್ನೆಗೆ ಅವಕಾಶ ಕೊಡ್ಬೇಕಿತ್ತು ವಿಧಾನಸಭೆ ವಿಧಾನ ಪರಿಷತ್ ನಲ್ಲಿ ವಿಧಾನಸಭೆ ವಿಧಾನ ಪರಿಷತ್ ನಲ್ಲಿ ಪ್ರಶ್ನೆಯನ್ನ ಎದುರಿಸಲಾರದೆ ಅಲ್ಲಿಂದ ಪಲಾಯನ ಮಾಡಿದವರು ಹೊರಗಡೆ ಬಂದು ನಿಮ್ಮ ನೀವು ಸಮರ್ಥನೆ ಮಾಡ್ಕೊಳ್ತಾ ಇದ್ದೀರಿ ನಿಮನ್ ನೀವು ಸಮರ್ಥನೆ ಮಾಡ್ಕೊಳ್ತಿದಿರಿ ಹೊರಗಡೆ ಬಂದು ನೀವು ಉತ್ತರ ಕೊಡಬೇಕಾದ ವೇದಿಕೆ ಅದು ನಿಜವಾಗ್ಲೂ ಕೂಡ ಅದು ವಿಧಾನಸಭೆ ವಿಧಾನ ಪರಿಷತ್ ಆಗಿತ್ತು ಅಲ್ಲಾಕೆ ಪಲಾಯನ ಮಾಡಿದ್ರಿ ಅಲ್ಲಿ ನೀವು ಸಿಗ ಹಾಕೊಳ್ತಿದ್ರಿ ಅದಕ್ಕಾಗಿ ನೀವು ಪಲಾಯನ ಮಾಡಿದ್ರಿ ಹೇಗೆ ನಿಮ್ದು ಕಳಂಕರಹಿತವಾಗಿರ್ತಕ್ಕಂಥ ಆಡಳಿತ ಹೇಳಿ ಇಷ್ಟೆಲ್ಲ ಹಗರಣಗಳ ನಡೆದ ಮೇಲೂ ಕೂಡ ನಿಮಗೆ ನೀವೇ ಲಾಯರು ಹಾಕ್ತಿರಿ ನಿಮಗೆ ನೀವೇ ಜಡ್ಜ್ಮೆಂಟ್ ಕೊಡ್ಕೊಳ್ತೀರಿ ಲಾಯರೂ ನೀವೆ ಜಡ್ಜು ನೀವೆ ಇನ್ ಯಾರು ಜನ ಜಡ್ಜ್ಮೆಂಟ್ ಕೊಡ್ಬೇಕಾದ್ರೆ ಪ್ರಜಾಪ್ರಭುತ್ವದಲ್ಲಿ ನೀವಲ್ಲ ರಾಜ್ಯ ಜನ ಜಡ್ಜ್ಮೆಂಟ್ ಕೊಡ್ಬೇಕಾಗಿರೋದು ನ್ಯಾಯಾಂಗ ವ್ಯವಸ್ಥೆ ಮೇಲೆ ನಂಬಿಕೆ ಇದ್ರೆ ನೀವು ತನಿಖೆ ಎದುರಿಸೋದಕ್ಕೆ ಹಿಂಜರಿತಿರ್ಲಿಲ್ಲ ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಗೆ ಅನುಮತಿ ಕೊಟ್ರೆ ತನಿಖೆ ಎದುರಿಸೋದಕ್ಕೆ ನಿಮಗೆ ಭಯ ರಾಜ್ಯಪಾಲರ ವಿರುದ್ಧನೇ ಚಳವಳಿ ಎಪ್ಸುವಂತ ಮಾತಾಡಿದ್ರಿ ನೀವು ಹಾಗಿದ್ದಾಗ ನಿಮ್ದು ರಹಿತ ಆಡಳಿತ ಅಂತ ನಿಮಗೆ ನೀವೇ ಜಡ್ಜ್ಮೆಂಟ್ ಕೊಟ್ಟು ಕೊಡು ಕೊಟ್ಟು ದೊಡ್ಡ ದಾಸೋಳು ಚಂಡವನ್ನು ರಾಜ್ಯ ಜನರಿಗೆ ನೋಡ್ಸಿದ್ರೆ ನಾವೆಲ್ಲ ಮುತ್ಕೊಂಡು ಸುಮ್ಮನೆ ಹೋಗ್ಬೇಕು ನೀವೇ ಜಡ್ಜು ನೀವೇ ಲಾಯ ನಮ್ಮ ಹತ್ರ ನೀವು ನಿಮ್ಮ ನಿಮ್ಮ ಆಡಳಿತ ಅದು ಕಳಂಕ ರಹಿತ ಅಲ್ಲ ಅನ್ನೋದಕ್ಕೆ ನಮ್ಮ ಹತ್ರ ಸಾಕಷ್ಟು ಸಾಕ್ಷಿಗಳಿದಾವೆ ವಿಧಾನಸಭೆ ವಿಶೇಷ ಅಧಿವೇಶನ ಕರೀರಿ ಅಲ್ಲಿ ಚರ್ಚೆ ಮಾಡೋಣ ನಿಮ್ ಭ್ರಷ್ಟಾಚಾರದ ಬಗ್ಗೆನೇ ಚರ್ಚೆ ಮಾಡೋಣ ಭ್ರಷ್ಟಾಚಾರವೇ ಪ್ರಮುಖ ವಿಷಯವಾಗಲಿ ಅದನ್ನೇ ಇಟ್ಕೊಂಡು ಚರ್ಚೆ ಮಾಡೋಣ ಸರಿಗ ಮುನಿರತ್ನವರ ವಿಚಾರಕ್ಕೆ ಸಂಬಂಧಪಟ್ಟಾಗಿ ಎರಡು ಸಮುದಾಯಗಳು ಬಿಜೆಪಿ ಆಕ್ಷೇಪ ಶಾಸಕರುಗಳು ನೋಡಿ ತಪ್ಪು ಮಾಡಿದ್ರೆ ಕಾನೂನು ಪ್ರಕಾರ ಶಿಕ್ಷೆ ಮುನಿರತ್ನಗೊಂದು ನ್ಯಾಯ ಚನ್ನಾರೆಡ್ಡಿ ಪಾಟೀಲ್ಗೊಂದು ನ್ಯಾಯ ಇಲ್ಲ ಚಲೂರಾಯ್ ಸ್ವಾಮಿಗೊಂದು ನ್ಯಾಯ ಇಲ್ಲ ಎಲ್ರಿಗೂ ಒಂದೇ ನ್ಯಾಯ ಮುನಿರತ್ನ ಅವರ ಮೇಲೆ ಕೇಸ್ ದಾಖಲಾದ ಆರು ಗಂಟೆ ಒಳಗೆ ಅವ್ರನ್ನ ಅರೆಸ್ಟ್ ಮಾಡ್ತಾರೆ ಚನ್ನಾರೆಡ್ಡಿ ಪಾಟೀಲ್ ಮೇಲೆ ಕೇಸ್ ದಾಖಲಾಗಿ ಒಂಬತ್ತು ದಿನ ಕಳೆದು ಅರೆಸ್ಟ್ ಮಾಡಲ್ಲ ಮಾಡಿರ್ತಾವಿ ಏನರ್ಥ ಇದು ಕಾಂಗ್ರೆಸ್ ಸಂವಿಧಾನ ಇದೆಯಾ ಕಾಂಗ್ರೆಸ್ ಕಾನೂನು ಇದೆಯಾ ಇಲ್ಲೂ ಒಂದೇ ಮುನಿರತ್ನಗೂ ಒಂದೇ ಅಂತ ತೋರಿಸಬೇಕಾಗಿತ್ತು ಜನರೇಟಿವ್ ಪಾಟೀಲ್ ಮೇಲೆ ಅಟ್ರಾಸಿಟಿ ಕೇಸ್ ಮುಕ್ಕಾದ್ರೆ ಅರೆಸ್ಟ್ ಮಾಡಲ್ಲ ಮುನಿರತ್ನ ಮೇಲೆ ಅಟ್ರಾಸಿಟಿ ಕೇಸ್ ಆದ್ರೆ ಅರೆಸ್ಟ್ ಮಾಡ್ತಾರೆ ಚಲುವರಾಯ್ ಸ್ವಾಮಿ ಮೇಲೆ ಭ್ರಷ್ಟಾಚಾರದ ಆರೋಪ ಬಂದ್ರೆ ಎಫ್ಐಆರ್ ದಾಖಲಾಗಲ್ಲ ಮುನಿರತ್ನ ಮೇಲೆ ಭ್ರಷ್ಟಾಚಾರದ ಆರೋಪ ಬಂದ್ರೆ ಎಫ್ಐಆರ್ ದಾಖಲಾಗುತ್ತದೆ ಇದು ಈ ಸರ್ಕಾರ ಪೂರ್ವಾಗ್ರಹ ಪೀಡಿತವಾಗಿ ವರ್ತನೆ ಮಾಡ್ತಾ ಇದೆ ದೇಶದ ರಾಜಕಾರಣ ಮಾಡ್ತಾ ಇದೆ ಅನ್ನೋದಕ್ಕೆ ಇದಕ್ಕಿಂತ ಇನ್ನೇನು ಸಾಕ್ಷಿಬೇಕು ನಾವು ನಮ್ಮ ನಮ್ಮ ವಿಚಾರ ಎಷ್ಟೇ ತನಿಖೆಯಾಗಿ ತಪ್ಪು ಮಾಡಿದ್ರೆ ಶಿಕ್ಷೆ ಆಗಲಿ ಆದ್ರೆ ಒಬ್ರಿಗೊಂದು ನ್ಯಾಯ ಒಬ್ರಿಗೊಂದು ನ್ಯಾಯ ಮಾಡಲಿಕ್ಕೆ ಇವ್ರಿಗೆ ಅಧಿಕಾರವನ್ನು ಪತ್ತಿಲ್ಲ ಒಂದು ಇವ್ರಿಗೊಂದು ಕಾನೂನು ಮತ್ತೊಬ್ಬರಿಗೊಂದು ಕಾನೂನು ಇಲ್ಲ ಸಿ ಟಿ ರವಿ ಅಶೋಕ್ ಕುಮಾರಸ್ವಾಮಿ ಕೇವಲ ಒಕ್ಕಲಿಗರನ್ನ ಓಟ್ಬೇಕು ಒಕ್ಕಲಿಗ ಇರಬೇಕು ಬಗ್ಗೆ ಮಾತಾಡಿದ್ರೆ ಈಗ ನಾನು ಅದು ಸತ್ಯಾಸತ್ಯತೆ ತನಿಖೆ ಹೊರಬರ್ಬೇಕು ಇವರು ಈ ಸ್ವಾಮಿ ಅವರ ಪಾರ್ಟಿ ಪಾಕಿಸ್ತಾನ ಜಿಂದಾಬಾದ್ ಅನ್ನೋನೇ ಸಮರ್ಥನೆ ಮಾಡ್ಕೊಂಡಿದ್ರು ಅದು ದ್ರೋಹ ಅದು ದ್ರೋಹ ಅಂದ್ರೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಅಂತವನ್ನೇ ಸಮರ್ಥನೆ ಮಾಡ್ಕೊಂಡು ಪಾರ್ಟಿ ಅವರು ಕಾಂಗ್ರೆಸ್ ಎಫ್ ಎಸ್ ಎಲ್ ರಿಪೋರ್ಟ್ ಬಂದಿದೆ ಅಂದ್ರೆ ರಿಪೋರ್ಟ್ ಬಂದ ಮೇಲೆ ತಾನೆ ಸತ್ಯಾಸತ್ಯತೆ ಏನು ಅಂತ ಗೊತ್ತಾಗದು ತಪ್ಪು ಮಾಡಿದ್ರೆ ಮುನ್ನೂ ನಾವು ಸಮರ್ಥನೆ ಮಾಡ್ಕೊಳ್ಳಲ್ಲ ಆದ್ರೆ ಇವರು ಕಾಂಗ್ರೆಸ್ ನಿಲುವಿದೆಯಲ್ಲ ಒಬ್ಬರನ್ನ ಗಂಟೆಗಳಲ್ಲಿ ಅರೆಸ್ಟ್ ಮಾಡಿ ಕೆಲವ್ರನ್ನ ನೂರು ದಿನ ಆದ್ರೂ ಅರೆಸ್ಟ್ ಮಾಡದೇ ಇರುವಂತ ತಾರತಮ್ಯ ಇದೆಯಲ್ಲ ಈ ತಾರತಮ್ಯ ವಿರುದ್ಧ ನಾವು ಧ್ವನಿ ಇರ್ತೀವಿ ಸರ್ ರಾಮೇಶ್ ಚಾರಿಕೋಡವರು ಮತ್ತು ರಾಜ್ಯಾಧ್ಯಕ್ಷ ನಾಯಕಪಟ್ಟವ್ರಿಂದ ಅರ್ಧ ಸ್ವರ ವ್ಯಕ್ತಪಡಿಸಿದ್ದಾರೆ ನಾನು ಅದಕ್ಕೆ ಸಂಬಂಧಪಟ್ಟಂತೆ ಕಾಮೆಂಟ್ಸ್ ಮಾಡೋಕೆ ನಾನು ಬಯಸೋದಿಲ್ಲ ರಾಜ್ಯದ ನಿನ್ನೆ ನಡೆದಂತ ಈದ್ ಮಿಲಾತ್ ಮೆರವಣಿಗೆ ಸಂದರ್ಭಗಳಲ್ಲಿ ಸಂದರ್ಭದಲ್ಲಿ ಚಿಕ್ಕಮಗಳೂರು ಕೋಲಾರ ಚಿತ್ರದುರ್ಗ ಸೇರಿದಂತೆ ಹಲವು ಕಡೆಗಳಲ್ಲಿ ಪ್ಯಾಲೆಸ್ತಾನ್ ಧ್ವಜವನ್ನು ಹಾರಿಸಿದ್ದಾರೆ ಪ್ಯಾಲಿಸ್ತಾನಿಗು ಇಲ್ಲಿಯ ಸಾಮರೀಕ ಏನು ಸಮಾಜ ಅವ್ರ ಕೈಲಿ ರಾಷ್ಟ್ರಧ್ವಜ ರಾಷ್ಟ್ರಧ್ವಜ ರಾಷ್ಟ್ರಿ ಪ್ಯಾಲೆಸ್ತಾನ್ ಧ್ವಜ ಹಿಡಿದ್ರು ಅಷ್ಟೊಂದು ಪ್ರೀತಿ ಇದೆ ಪ್ಯಾಲೆಸ್ತೀನಿಯರ ಬಗ್ಗೆ ಇವರು ಅಲ್ಲಿಗೆ ಹೋಗ್ತಾರೆ ನಾನು ಸರ್ಕಾರಕ್ಕೆ ಆಗ್ರಹಿಸ್ತೇನೆ ಒಂದು ಸಮೀಕ್ಷೆ ನಡೆಸಿ ಯಾರ್ಯಾರು ಪ್ಯಾಲಿಸ್ತಾನಿಗೆ ಹೋಗ್ಬೇಕು ಅಂತಿದ್ದಾರೆ ಅವ್ರನ್ನೆಲ್ಲರನ್ನು ಪ್ಯಾಲೆಸ್ತಾನಿಗೆ ಉಚಿತವಾಗಿ ನಾವು ಫ್ಲೈಟ್ ಹತ್ತಿಸಿ ಕಳಿಸ್ಕೊಡೋ ಕೆಲಸ ಮಾಡಿ